ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ 3. ಶಿಕ್ಷಕರ ಸಹಾಯದೊಂದಿಗೆ ಕೆಳಗಿನ ಪದಗಳಿಗೆ ಶಬ್ದಕೋಶವನ್ನು ಬಳಸಿ ಅರ್ಥವನ್ನು ಹುಡುಕಿ ಬರೆಯಿರಿ. ಅನ್ಯೋನ್ಯ, ಪ್ರೀತಿ, ವಿಶ್ವಾಸದಿಂದ ಇರುವುದು. ಸಾರ್ವಭೌಮತ್ವ, ಅಧಿಕಾರ. ಭಾರತವು ಒಂದು ಸಾರ್ವಭೌಮ ರಾಷ್ಟ್ರ ಅಂತ ಕರಿತೀವಿ. ಅಂದರೆ ಭಾರತವು ಯಾವ ದೇಶದ ಮೇಲೂ ಅಧೀನವಾಗದೆ, ಅವಲಂಬಿತವಾಗದೆ ಅಧಿಕಾರಯುತವಾಗಿ ಜೀವನ ಮಾಡಕತ್ತೈತಿ. ಸೊ ಸಾರ್ವಭೌಮತ್ವ ಅಂದ್ರೆ ಅಧಿಕಾರ, ಪರಮಾಧಿಕಾರ ಅಂತಲೂ ಹೇಳ್ಬೋದು. ಅನುಕರಣೀಯ, ಹೋಲಿಕೆ. ವಿಶ್ಲೇಷಣಾತ್ಮಕ, ವಿವರಿಸುವುದು. ಸಮಕಾಲೀನ, ಒಂದೇ ಕಾಲದವರು, ಒಂದೇ ಕಾಲಘಟ್ಟದವರು ಅಂತೀವಲ್ಲ. ಪ್ರತಿಭಟನೆ, ಹೋರಾಟದ ವಿಧ. ಪರಿಣಾಮಕಾರಿ, ಪ್ರಭಾವಶಾಲಿ. ಅಂತರ್ಗತ, ಮನದಲ್ಲಿ ಹುದುಗಿ ಹೋಗಿರುವುದು. ಸಾಮರಸ್ಯ, ಪರಸ್ಪರ ಪ್ರೀತಿ ಸ್ನೇಹದಿಂದ ಇರುವುದು. ಪ್ರಾತಿನಿಧ್ಯ, ಪ್ರಾಮುಖ್ಯತೆ. ಚಟುವಟಿಕೆ 4. ಕೆಳಗೆ ಕೊಟ್ಟಿರುವ ವಾಕ್ಯಗಳನ್ನು ಮಾದರಿಯಂತೆ ನಕಲು ಮಾಡಿ ಬರೆಯಿರಿ. ಮಾದರಿ: ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಯಲ್ಲಿದೆ. ನೋಡ್ರಿ, ಇಲ್ಲಿ ಬರ್ದಾರಲ್ಲ, ಹಿಂಗೈತೆ ಸೇಮ್ ಸೆಂಟೆನ್ಸ್ನ ನಕಲು ಮಾಡಿ ಬರಿಬೇಕು. ಅದು ಹೆಂಗೈತೆ ಹಂಗೆ ಬರಿಬೇಕು. ಶಿಕ್ಷಣವೆಂಬುದು ಎಲ್ಲ ವೇಳೆಯಲ್ಲಿಯೂ ಕೂಡ ನಮ್ಮೊಂದಿಗಿರುವ ಒಂದು ಆಯುಧ. ಮಕ್ಕಳಿಗೆ ಮೊದಲು ಮೌಲ್ಯಯುತವಾದ ಶಿಕ್ಷಣವನ್ನು ಕೊಡಬೇಕು. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇದು ಸೇಮ್ ಹೆಂಗೈತೆ ಹಿಂಗೆ ಬರಿಬೇಕ್ರಿ. ನಕಲು ಮಾಡಿ ಬರೀರಿ ಅಂದ್ರೆ ಅದು ಹೆಂಗೈತೆ ಹಂಗೆ ಬರೆಯೋದು. ಮರಗಳನ್ನು ಉಳಿಸಿ ಬೆಳೆಸೋಣ, ಮುಂದಿನ ಪೀಳಿಗೆಗೆ ಉಳಿಸೋಣ. ನಮ್ಮ ರಾಷ್ಟ್ರಧ್ವಜದಲ್ಲಿ 3 ಬಣ್ಣಗಳಿವೆ. ಹೀಗೊಂದು ಕಲಿಕೆ. ಶಬ್ದಕೋಶದ ಬಳಕೆ ಭಾಷಾ ಕಲಿಕೆಗೆ ತುಂಬ ಅಗತ್ಯವಿದೆ. ವರ್ಣಮಾಲೆಯ ಪ್ರಕಾರ ಅಕಾರಾದಿಯಾಗಿ ಪದಗಳ ಜೋಡಣೆಯನ್ನು ಶಬ್ದಕೋಶದಲ್ಲಿ ನೀಡಿರುತ್ತಾರೆ. ಓದು, ಚರ್ಚಿಸು. ಚಟುವಟಿಕೆ 1. ಕೆಳಗಿನ ಅಪಠಿತ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ಲಾಸ್ಟಿಕ್ ಬಳಕೆ ನಮ್ಮ ದಿನನಿತ್ಯ ಜೀವನದ ಒಂದು ಅನಿವಾರ್ಯವಾದ ಅಂಶವಾಗಿದೆ. ಇದು ತನ್ನ ದೀರ್ಘಾಯುಷ್ಯ, ಕಡಿಮೆ ಬೆಲೆ ಮತ್ತು ವಿಶೇಷತೆಯ ಕಾರಣದಿಂದ ಸಾಮಾನ್ಯವಾಗಿ ಬಳಕೆಯಲ್ಲಿದೆ. ಆದರೆ ಇದರ ಅತಿಯಾದ ಬಳಕೆ ಮತ್ತು ತ್ಯಾಜ್ಯ ನಿರ್ವಹಣೆಯ ಕೊರತೆ ಪರಿಸರದ ಮೇಲೆ ಗಂಭೀರ ಪರಿಣಾಮವನ್ನು ಉಂಟುಮಾಡುತ್ತಿದೆ. ಪ್ಲಾಸ್ಟಿಕ್ ಅನ್ನು ಪೆಟ್ರೋಲಿಯಂ ಪದಾರ್ಥಗಳಿಂದ ಉತ್ಪಾದಿಸಲಾಗುತ್ತದೆ. ಪ್ಲಾಸ್ಟಿಕ್ ಬಳಕೆಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಬಾಟಲ್ಗಳು, ಬ್ಯಾಗ್ಗಳು, ಪ್ಯಾಕೇಜಿಂಗ್ ಪದಾರ್ಥಗಳು, ಆಟಿಕೆ ವಸ್ತುಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು ಮುಂತಾದವುಗಳಲ್ಲಿ ಪ್ಲಾಸ್ಟಿಕ್ ಬಳಸಲಾಗುತ್ತದೆ.
ಪ್ಲಾಸ್ಟಿಕ್ ತ್ಯಾಜ್ಯವು ನದಿಗಳು, ಸಾಗರಗಳು ಮತ್ತು ಜಮೀನಿನಲ್ಲಿ ಸಂಗ್ರಹವಾಗುತ್ತದೆ. ಇದು ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಯನ್ನುಂಟು ಮಾಡುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯವು ಮಣ್ಣಿನ ಗುಣಮಟ್ಟವನ್ನು ಹಾಳು ಮಾಡುತ್ತದೆ. ದೀರ್ಘಕಾಲದವರೆಗೆ ಬಾಳಿಕೆ ಬರುವುದರಿಂದ ಇದು ತ್ವರಿತವಾಗಿ ವಿಲೀನವಾಗುವುದಿಲ್ಲ. ಪ್ಲಾಸ್ಟಿಕ್ ತ್ಯಾಜ್ಯವು ಮಳೆಯ ನೀರನ್ನು ಶೇಖರಿಸಲು ಅಡ್ಡಿ ಮಾಡುತ್ತದೆ. ಇದು ಪ್ರವಾಹಗಳೆಡೆಗೆ ದಾರಿ ಮಾಡಿಕೊಡುತ್ತದೆ. ಪ್ಲಾಸ್ಟಿಕ್ ಅನ್ನು ಕಡಿತಗೊಳಿಸಲು ಇರುವ ಮಾರ್ಗಗಳೆಂದರೆ ಪ್ಲಾಸ್ಟಿಕ್ ಅನ್ನು ಪುನರ್ವಿನಿಯೋಗ ಮಾಡುವುದು, ಪ್ಲಾಸ್ಟಿಕ್ ಬದಲಿಗೆ ಕಾಗದ, ಬಾಳೆ ಎಲೆ, ಜೂಟ್ ಮುಂತಾದ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸುವುದಾಗಿದೆ. ಮೊದಲ ಪ್ರಶ್ನೆ, ಪ್ಲಾಸ್ಟಿಕ್ ಬಳಕೆ ಅವಶ್ಯಕ ಏಕೆ? ದೀರ್ಘಾಯುಷ್ಯ, ಕಡಿಮೆ ಬೆಲೆ ಮತ್ತು ವಿಶೇಷತೆಯ ಕಾರಣದಿಂದ ಪ್ಲಾಸ್ಟಿಕ್ ಬಳಕೆ ಅವಶ್ಯಕವಾಗಿದೆ. ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳೇನು? ಪ್ರಾಣಿಗಳ ಆರೋಗ್ಯಕ್ಕೆ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ಮಣ್ಣಿನ ಗುಣಮಟ್ಟವನ್ನು ಹಾಳು ಮಾಡುತ್ತದೆ. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿತಗೊಳಿಸಲು ಇರುವ ಮಾರ್ಗಗಳೇನು? ಪ್ಲಾಸ್ಟಿಕ್ಕನ್ನು ಪುನರ್ವಿನಿಯೋಗ ಮಾಡುವುದು, ಪ್ಲಾಸ್ಟಿಕ್ ಬದಲಿಗೆ ಕಾಗದ, ಬಾಳೆ ಎಲೆ, ಜೂಟ್ ಮುಂತಾದ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಕೆ ಮಾಡುವುದು. ಮೂರನೇ ಪ್ರಶ್ನೆಗೆ ಉತ್ತರ ಇಲ್ಲ ಹಾಕಿಬಿಟ್ಟು ನೋಡ್ರಿ. ನಾ ಗದ್ಯ ಭಾಗ ಓದುವಾಗ ನಾ ಪ್ರಶ್ನೆಗೆ ಉತ್ತರನೂ ಹಾಕೀನಿ. ಮೂರನೇ ಪ್ರಶ್ನೆಗೆ ಉತ್ತರ ಇಲ್ಲೇ ಐತಿ. ಚಟುವಟಿಕೆ 2. ಕೆಳಗಿನ ಅಪಠಿತ ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಭಾರತದಲ್ಲಿ ಮಕ್ಕಳ ಹಕ್ಕುಗಳು. ಮಕ್ಕಳು ನಮ್ಮ ಭವಿಷ್ಯದ ನಿರ್ಮಾತೃಗಳು. ಒಂದು ದೇಶದ ಪ್ರಗತಿಯು ಅಲ್ಲಿನ ಮಕ್ಕಳ ಯೋಗಕ್ಷೇಮವನ್ನು ನಿರ್ಧರಿಸುತ್ತದೆ. ಭಾರತ ಸಂವಿಧಾನವು ಮಕ್ಕಳಿಗೆ ಹಲವು ಮುಖ್ಯ ಹಕ್ಕುಗಳನ್ನು ನೀಡಿದೆ. ಶಿಕ್ಷಣದ ಹಕ್ಕು. ಪ್ರತಿ ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪಡೆಯುವ ಹಕ್ಕಿದೆ. ಶಿಕ್ಷಣವು ಮಕ್ಕಳ ಬೌದ್ಧಿಕ ಮತ್ತು ಸಾಮಾಜಿಕ ಬೆಳವಣಿಗೆಯ ಆಧಾರವಾಗಿದೆ. ಆರೋಗ್ಯದ ಹಕ್ಕು. ಪ್ರತಿ ಮಗುವಿಗೂ ಉತ್ತಮ ಆರೋಗ್ಯ ಪಡೆಯುವ ಹಕ್ಕಿದೆ. ಸರ್ಕಾರವು ಉಚಿತ ಲಸಿಕೆಗಳು, ಪೌಷ್ಟಿಕ ಆಹಾರ ಮತ್ತು ವೈದ್ಯಕೀಯ ಚಿಕಿತ್ಸೆ ಒದಗಿಸಬೇಕು. ಆಟದ ಹಕ್ಕು. ಮಕ್ಕಳಿಗೆ ಆಟವಾಡಲು, ಮನರಂಜನೆ ಪಡೆಯಲು ಮತ್ತು ವಿಶ್ರಾಂತಿ ಪಡೆಯಲು ಹಕ್ಕಿದೆ. ಆಟವು ಮಕ್ಕಳ ಬೆಳವಣಿಗೆಯ ಅಂಶವಾಗಿದೆ. ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕು. ಮಕ್ಕಳು ತಮ್ಮ ಅಭಿಪ್ರಾಯಗಳನ್ನು ಧೈರ್ಯವಾಗಿ ವ್ಯಕ್ತಪಡಿಸುವ ಹಕ್ಕನ್ನು ಹೊಂದಿದ್ದಾರೆ. ಅವರ ಅಭಿಪ್ರಾಯಗಳನ್ನು ಗೌರವಿಸಬೇಕು ಮತ್ತು ಪರಿಗಣಿಸಬೇಕು. ಹಿಂಸೆ ಮತ್ತು ಶೋಷಣೆಯಿಂದ ರಕ್ಷಣೆಯ ಹಕ್ಕು. ಯಾವುದೇ ರೀತಿಯ ಹಿಂಸೆ, ಶೋಷಣೆ, ಬಾಲಕಾರ್ಮಿಕ ಪದ್ಧತಿ ಅಥವಾ ಮಾನವ ವ್ಯಾಪಾರದಿಂದ ಮಕ್ಕಳನ್ನು ರಕ್ಷಿಸಬೇಕು. ಸಮಾನತೆಯ ಹಕ್ಕು. ಜಾತಿ, ಧರ್ಮ, ಲಿಂಗ ಅಥವಾ ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ಮಕ್ಕಳ ನಡುವೆ ತಾರತಮ್ಯ ಮಾಡಬಾರದು. ಮೊದಲ ಪ್ರಶ್ನೆ, ಭಾರತ ಸಂವಿಧಾನವು ಮಕ್ಕಳಿಗೆ ಏನನ್ನು ನೀಡಿದೆ? ಭಾರತ ಸಂವಿಧಾನವು ಮಕ್ಕಳಿಗೆ ಹಲವು ಹಕ್ಕುಗಳನ್ನು ನೀಡಿದೆ. ಮಕ್ಕಳ ಹಕ್ಕುಗಳ ಬಗ್ಗೆ ಚರ್ಚಿಸಿ ಪಟ್ಟಿ ಮಾಡಿ ಬರೆಯಿರಿ. ಶಿಕ್ಷಣದ ಹಕ್ಕು, ಆರೋಗ್ಯದ ಹಕ್ಕು, ಆಟದ ಹಕ್ಕು, ಸಮಾನತೆಯ ಹಕ್ಕು, ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕು, ರಕ್ಷಣೆಯ ಹಕ್ಕು. ಮೂರನೇ ಪ್ರಶ್ನೆ, ಶಿಕ್ಷಣದ ಹಕ್ಕಿನ ವಿಶೇಷತೆ ಏನು? ಪ್ರತಿ ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪಡೆಯುವ ಹಕ್ಕಿದೆ. ಮಕ್ಕಳ ಬೌದ್ಧಿಕ ಮತ್ತು ಸಾಮಾಜಿಕ ಬೆಳವಣಿಗೆಗೆ ಆಧಾರವಾಗಿದೆ.
ರಕ್ಷಣೆ ಹಕ್ಕಿನ ವಿಶೇಷತೆ ಏನು? ಮಾನವ ವ್ಯಾಪಾರದಿಂದ ಮಕ್ಕಳನ್ನು ರಕ್ಷಿಸುವುದು. ಚಟುವಟಿಕೆ 3. ಕೆಳಗಿನ ಪದ್ಯವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಆಲೋಚಿಸಿ ಉತ್ತರ ಬರೆಯಿರಿ. ಈ ಪದ್ಯ ಭಾಗವನ್ನು ನೀವು ಓದ್ಕೋರಿ, ನಾ ಕ್ವಶನ್ಗೆ ಉತ್ತರ ಅಷ್ಟೇ ಹೇಳ್ತೀನಿ. ಈಗ ಮೊದಲ ಪ್ರಶ್ನೆ, ಮರದ ಮೇಲೆ ಗೂಡು ಕಟ್ಟಿದ್ದು ಯಾವುದು? ಮರದ ಮೇಲೆ ಗೂಡು ಕಟ್ಟಿದ್ದು ಹಕ್ಕಿ. ಪುಟ್ಟ ಹಕ್ಕಿ ಎಲ್ಲಿ ಗೂಡು ಕಟ್ಟಿತು? ಪುಟ್ಟ ಹಕ್ಕಿ ಮರದ ಮೇಲೆ ಗೂಡು ಕಟ್ಟಿತು. ಹಕ್ಕಿಯು ಏಕೆ ಹೊರಗೆ ಹೋಯಿತು? ಹಕ್ಕಿಯು ಹೊಟ್ಟೆ ತುಂಬಿಸಿಕೊಳ್ಳಲು ಹೊರಗೆ ಹೋಯಿತು. ಹಕ್ಕಿಯು ಯಾವಾಗ ಗೂಡಿಗೆ ಹಿಂದಿರುಗಿತು? ಹಕ್ಕಿಯು ಸಂಜೆ ಗೂಡಿಗೆ ಹಿಂದಿರುಗಿತು. ಹಕ್ಕಿ ಗೂಡಿಗೆ ಬಂದಾಗ ಏನಾಗಿತ್ತು? ಹಕ್ಕಿ ಗೂಡಿಗೆ ಬಂದಾಗ ಮರದ ಮೇಲೆ ತನ್ನ ಗೂಡು ಇರಲಿಲ್ಲ. ಹೀಗೊಂದು ಕಲಿಕೆ. ಭೂಮಿಯ ಮೇಲೆ ವಾಸಿಸುವ ಪ್ರತಿಯೊಂದು ಜೀವಿಗೂ ಪರಿಸರ ಸೇರಿದೆ. ಅದು ಹೆಚ್ಚು ನಾಶವಾಗುತ್ತಿರುವುದು ಮಾನವನಿಂದ. ಆದ್ದರಿಂದ ಭೂಮಿಯನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಗಾದೆ ಗುಡಾಣ. ಚಟುವಟಿಕೆ 1. ಚಿತ್ರಕ್ಕೆ ಸರಿಹೊಂದುವ ಸೂಕ್ತವಾದ ಪದ ಬರೆದು ಗಾದೆ ಮಾತನ್ನು ಊಹಿಸಿ ಹೇಳಿರಿ. ದುಡ್ಡು ಅಥವಾ ಹಣ, ಹೆಣ, ಬಾಯಿ. ಹಣ ಕಂಡ್ರೆ ಹೆಣನೂ ಬಾಯಿ ಬಿಡುತ್ತೆ. ನೆಕ್ಸ್ಟ್ ಮಗಳು, ತಾಯಿ, ನೂಲು, ಸೀರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು. ಗಿಡ ಬಾಗಿದ್ದು ಮರ ಬಾಗೀತೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಕೈ ಕೆಸರು ಬಾಯಿ ಮೊಸರು, ಕೈ ಕೆಸರಾದರೆ ಬಾಯಿ ಮೊಸರು. ಹಾಗಲಕಾಯಿ ಬೇವಿನಕಾಯಿ ತಕ್ಕಡಿ ಅಂದ್ರೆ ಸಾಕ್ಷಿ ಇದ್ದಂಗಿದು. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಚಟುವಟಿಕೆ 2. ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಮಾತನ್ನು ಗೆರೆ ಎಳೆದು ಹೊಂದಿಸಿರಿ. ಇಲ್ಲಿ ನೋಡ್ರಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಬಂದ ದಾರಿಗೆ ಸುಂಕವಿಲ್ಲ. ನೆಕ್ಸ್ಟ್ ಒನ್, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಓದಿ ಓದಿ ಮರುಳಾದ ಕೂಚಂಬಟ್ಟ. ಇದು ಓದಿ ಓದಿ ಮರುಳಾದ ಕೂಚಂಬಟ್ಟ. ಬಂದ ದಾರಿಗೆ ಸುಂಕವಿಲ್ಲ. ಚಟುವಟಿಕೆ 3. ಈ ಕೆಳಗೆ ನೀಡಲಾದ ಅದಲು ಬದಲಾದ ಪದಗಳನ್ನು ಸರಿಯಾಗಿ ಜೋಡಿಸಿ ಗಾದೆ ಮಾತನ್ನು ಬರೆಯಿರಿ. ಬಂದಾಗ ವೆಂಕಟರಮಣ ಸಂಕಟ, ಸಂಕಟ ಬಂದಾಗ ವೆಂಕಟರಮಣ. ಗಾಳಿ ಬಂದಾಗ ತೂರಿಕೋ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಬೆಟ್ಟ ದೂರದ ನುಣ್ಣಗೆ ಕಣ್ಣಿಗೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅದಲ ಬದಲದವಲ್ರಿ, ನಾನು ಸೀದಾ ಮಾಡಿ ಬರ್ದಿದ್ದಷ್ಟೇ ಹೇಳಕತ್ತೀನಿ ನಿಮಗೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಹೂವು. ಚಟುವಟಿಕೆ 4. ಕೆಳಗೆ ನೀಡಲಾದ ಪಠ್ಯಭಾಗದಲ್ಲಿ ಇರುವ ಗಾದೆ ಮಾತುಗಳನ್ನು ಆರಿಸಿ ಬರೆಯಿರಿ. ಒಂದು ಊರಿನಲ್ಲಿ ಸೋಮಣ್ಣನೆಂಬ ರೈತನಿದ್ದನು. ಕಾಯಕವೇ ಕೈಲಾಸ ಎಂಬ ಮಂತ್ರದೊಂದಿಗೆ ಜೀವಿಸುತ್ತಿದ್ದನು. ತಾಳಿದವನು ಬಾಳಿಯಾನು ಎಂಬ ವ್ಯಕ್ತಿತ್ವವನ್ನು ಹೊಂದಿದ್ದನು. ಆಡು ಮುಟ್ಟದ ಸೊಪ್ಪಿಲ್ಲವೆಂಬಂತೆ ಗಂಡ ಹೆಂಡತಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಅವನ ಹೆಂಡತಿಯು ಕಷ್ಟಪಟ್ಟು ದುಡಿಯುತ್ತಿದ್ದು ಕೈ ಕೆಸರಾದರೆ ಬಾಯಿ ಮೊಸರು ಎಂದು ನಂಬಿದ್ದಳು. ಆ ದಂಪತಿಗೆ ಇಬ್ಬರು ಮಕ್ಕಳಿದ್ದರು. ಒಂದು ಗಂಡು ಮಗು, ಇನ್ನೊಂದು ಹೆಣ್ಣು ಮಗು.
ಸೋಮಣ್ಣನು ಮಕ್ಕಳಿಗೆ ಸಗಣಿ ಜೊತೆ ಸ್ನೇಹಕ್ಕಿಂತ ಗಂಧದ ಜೊತೆ ಗುದ್ದಾಟವೇ ಮೇಲು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಎಂಬ ಬುದ್ಧಿ ಮಾತನ್ನು ಹೇಳುತ್ತಿದ್ದನು. ಊರಿನವರು ಇವರನ್ನು ಕಂಡರೆ ಹೊಟ್ಟೆಕಿಚ್ಚು ಪಡುತ್ತಿದ್ದು, ದುಷ್ಟರನ್ನು ಕಂಡರೆ ದೂರ ಇರು ಎಂಬಂತೆ ಅವರಿಂದ ದೂರವಿದ್ದು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬಂತೆ ಜೀವನ ನಡೆಸುತ್ತಿದ್ದರು. ಇಲ್ಲಿರ್ತಕ್ಕಂಥ ಗಾದೆ ಮಾತುಗಳನ್ನ ಬರೀರಿ ಅಂತ ಹೇಳ್ಯಾರ ಅವರು. ಇಲ್ಲಿ ಕೆಳಗೆ ಬರ್ತೀನಿ ನೋಡ್ರಿ. ಕಾಯಕವೇ ಕೈಲಾಸ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ತಾಳಿದವನು ಬಾಳಿಯನು, ಆಡು ಮುಟ್ಟದ ಸೊಪ್ಪಿಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು, ಸಗಣಿ ಜೊತೆ ಸ್ನೇಹಕ್ಕಿಂತ ಗಂಧದ ಜೊತೆಗಿನ ಗುದ್ದಾಟವೇ ಮೇಲು, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಹೀಗೊಂದು ಕಲಿಕೆ. ಗಾದೆ ಮಾತುಗಳು ನಮ್ಮ ಕನ್ನಡ ಭಾಷೆಯ ಜಾನಪದ ಸಾಹಿತ್ಯದ ಅತ್ಯಂತ ವಿಶಿಷ್ಟವಾದ ಕೊಡುಗೆಯಾಗಿದೆ. ಇವು ನಿತ್ಯ ಜೀವನದ ಅನುಭವಗಳ ಸಾರವಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.